ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್, ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ದೀಪಾವಳಿ ಸ್ಪೆಷಲ್ ನಿಪ್ಪಟ್ಟು ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬಂದೆನು. ಈ ರೀತಿ ನಿಪ್ಪಟ್ಟು ದೀಪಾವಳಿಗೆ ನೈವೇದ್ಯಕ್ಕಾಗಲಿ, ಈವ್ನಿಂಗ್ ಸ್ನ್ಯಾಕ್ಸಿಗಾಗಲಿ ಭಾಳ ಟೇಸ್ಟ್ ಆಗಿರ್ತೈತಿ. ಇದನ್ನು ಮಾಡೋಕೆ ಒಂದು ಬಟ್ಲು ಫುಲ್ ಅಕ್ಕಿ ಹಿಟ್ಟು ತೊಗೊಂಡನು, ಗಿರ್ದ ಕಡ್ಲೆ ಹಿಟ್ಟು ತೊಗೊಂಡನು, ಒಂದು ಅದ ಗಿರ್ದಾದಷ್ಟು ರವೆ, ಚಿರೋಟಿ ರವೆ ಆಗಲಿ ಮತ್ತು ಬಾಂಬೆ ರವೆ ಆಗಲಿ, ಎರಡು ಒಂದು ರವೆ ತೊಗೋಬೇಕು. ಅದನ್ನೆಲ್ಲ ಹಾಕಿಟ್ಟು ಒಂದು ಮಿಕ್ಸಿ ಜಾರಿಗೆ ಒಂದು 7ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗಿರ್ದ ಪುಟಾಣಿ, ಗಿರ್ದ ಶೇಂಗಾ ಕಾಳು ಬೇಳೆ ಮಾಡಿ ಕಾಸ ಅದನ್ನು ತೊಗೊಂಡನು. ಅದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ರುಬ್ಬಿ ಅದ್ರೊಳಗೆ ಹಾಕಿ ಕಾಸ ಎಲ್ಲ ಕಲಿಸಿಟ್ಕೋಬೇಕು. ಆಮೇಲೆ ಒಂದು ಸ್ವಲ್ಪ ಸಣ್ಣಗೆ ಕರಿಬೇವು ಹೆಂಚಿ ಹಾಕಿರೋ ಅಲ್ಲೇ ಇಲ್ಲೇ ಗ್ರೀನ್ ಚಂದ ಅನಿಸ್ತೈತೆ ಅಂತೇಳಿ ಒಂದು ಸ್ವಲ್ಪ ಕರಿಬೇವು ಹೆಂಚಿ ಹಾಕಿದನು. 1 ಚಮಚ ಅಜ್ವಾನ, 2 ಚಮಚ ಬಿಳಿ ಎಳ್ಳು, 1 ಚಮಚ ಜೀರಿಗೆ, ಇವನ್ನಿಷ್ಟೂ ಹಾಕಿ ಕಾಸನ. ಆದ್ರೆ ಒಂದು ಬಟ್ಲದ ಅಳತಿ ತೊಗೊಂಡನು. ನೀವು ಹೆಚ್ಚಿಗೆ ಕ್ವಾಂಟಿಟಿ ತೊಗೊಂಡ್ರೆ ಇವನು ಎಲ್ಲ ಒಂದು ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ತೊಗೋರಿ. ಒಂಚೂರು ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಿ ಕಾಸ ಮೊದಲಿಗೆ ಅದನ್ನೆಲ್ಲ ಒಂದು ಮಿಕ್ಸ್ ಕೊಡಬೇಕು. ಚಂದಗೆ ಕಲಿಸ್ಬೇಕು ಅದನ್ನು. ಅಂದ್ರೆ ಉಪ್ಪು ಖಾರ ಎಲ್ಲ ಹಿಡಿಯೋಷ್ಟು ಕುಡಿಸಿ ಕಾಸ ಚಂದಗೆ ಕಲಿಸಿ ಕಾಸ ಆಮೇಲೆ ಅದನ್ನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಗಟ್ಟಿಗೆ ಅಂದರೆ ಚಪಾತಿ ಹಿಟ್ಟಿನಂಗೆ ನಾದಿ ಕಾಸ ಒಂದು 10 ನಿಮಿಷ ಅಷ್ಟೇ ಬಿಡಬೇಕು, ಇನ್ನು ಭಾಳ ಬಿಡೋಂಗಿಲ್ಲ. ಅಂದ್ರೆ ಎಲ್ಲ ರುಚಿ ಉಪ್ಪು ಖಾರ ಕೂಡ್ಕೊಲ್ ಅನ್ನೋ ಸಂಬಂಧ ಒಂದು 10 ನಿಮಿಷ ಬಿಟ್ಟು ಕಾಸ ಆಮೇಲೆ ಅದನ್ನು ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಡು ಅವನ್ನ ಇಟೀಟ್ ಇಟೀಟ ತಟ್ಕೋಬೇಕು. ನೀವು ಚಪಾತಿ ಲಟ್ಟಿಸಲ್ಲ, ಅದು ಲತ್ತಿ ಗುಣಿಲೆ ಲಟ್ಟಿಸ್ರೆ ಒಂದು ಸ್ವಲ್ಪ ಮೂಗು ಸೀಳೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಅವನ್ನ ಒಂದು ಸ್ವಲ್ಪ ಇಟಿಟ್ ಇಟಿಟ ಉಂಡೆ ಮಾಡ್ಕೊಂಡು ಕಾಸ ಬಳ್ಳಿನ ಸಹಾಯದಿಂದ ತಟ್ಟಬೇಕು ಅವನ್ನ. ನಾನು ಒಂದು ಸ್ವಲ್ಪ ಎಣ್ಣೆ ಉಳ್ಳಿ ಮಾಡಿರ್ತೇನಲ್ಲ, ಅದಕ್ಕೆ ಹಿಟ್ಟಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಕಾಸ ಈ ರೀತಿ ಬಳ್ಳ ಸಹಾಯದಿಂದ ಬಡದ ಕಾಸ ಈ ರೀತಿ ಆಗಿರಬೇಕು. ಭಾಳ ದಿಪ್ಪು ಅಲ್ಲ, ಭಾಳ ತೆಳುವು ಅಲ್ಲ. ದಿಪ್ಪ ಅದು ಅಂದ್ರೆ ಉಬ್ಬೋ ಚಾನ್ಸಸ್ ಇರ್ತೈತಿ. ತೆಳ್ಳಗೆ ಬಡದ್ರೆ ಈ ರೀತಿ ಬರ್ತಾವು. ಇವನ್ನ ಎಣ್ಣೆ ಒಳಗೆ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ಮಟ, ಅಂದ್ರೆ ನಮಗೆ ಭಾಳ ದಿವ್ಸ ಇಡ್ಬೇಕಲ್ಲ, ಅದಕ್ಕೆ ಸಣ್ಣ ಉರಿ ಒಳಗನ ಗೋಲ್ಡನ್ ಕಲರ್ ಬರೋ ಮಾಟ, ಕುರು ಕುರು ಅನ್ನೋ ಮಟ ಕರಿಬೇಕು. ಅಂದ್ರೆ ಭಾಳ ಹೊತ್ತು ಫ್ರೈ ಮಾಡೋದಿರ್ತೈತಿ ಇದನ್ನು. ಇದೊಂದು ನೋಡ್ರಿ ಹೆಚ್ಚಿನ ಕೆಲಸ. ಏನು ಹಿಟ್ಟು ಕಲಸೋದು ಮಾಡೋದು ಏನು ಭಾಳ ಕೆಲಸ ಏನು ಇರಂಗಿಲ್ಲ. ಈ ರೀತಿ ಅವ್ನು ಎಣ್ಣೆ ಒಳಗೆ ಸಣ್ಣ ಉರಿ ಒಳಗನ ಕರದು ತೆಗೆದಿಟ್ನಿ. ನಾನು ಯಾವಾಗಿದ್ರೂ ಈ ಎಣ್ಣೆ ಐಟಮ್ಸ್ಗಳೆಲ್ಲ ಒಲೆ ಮೇಲೆ ಮಾಡಿರ್ತೇನೋ ಆಲ್ಮೋಸ್ಟ್ ಎಲ್ಲ ನೀವು ನೋಡಿರ್ತೀರಿ. ಅಡುಗೆ ಮನೆಯೊಳಗೆ ಎಣ್ಣೆ ಕಾಟ ಭಾಳ ಆಗಿರೋದ್ರಿಂದ ನಾನು ಇಲ್ಲಿ ಒಲೆ ಮೇಲೆ ಮಾಡಿರ್ತೇನೆ. ಅಂದ್ರೆ ಒಲೆ ಮೇಲೆ, ಕಟ್ಗೆ ಒಲೆ ಮೇಲೆ ಅಂದ್ರೆ ಚಲೋ ಆಗ್ತೈತಿ ಮತ್ತು ಟೇಸ್ಟು ಆಗ್ತೈತಿ ಅನ್ನೋದು ಒಂದು ಕಾರಣಕ್ಕೂ ಆಯಿತು. ನನ್ನ ಈ ನಿಪ್ಪಟ್ಟು ದೀಪಾವಳಿಗೆ ನೀವು ಎಲ್ಲರೂ ಇನ್ನೂ ಟೈಮ್ ಐತಿ, ಒಂದು ಟೈಮ್ ಒಂದು 10 ನಿಮಿಷ ಒಳಗೂ ನಾವು ಆಗ್ಬೋದು. ಇದು ಹಿಟ್ಟು ಕಲಿಸಿ ಒಂದು ಸ್ವಲ್ಪ ಕರಿಯೋದು ಮಾತ್ರ ಲೇಟ್ ಆಗ್ತೈತಿ, ಒಂದು ತಾಸಿನ ಮಟ್ಟ ಆಗ್ತೈತಿ. ನೀವು ಎಲ್ಲರೂ ಇಷ್ಟ ಆದ್ರೆ ಮಾಡ್ಕೊಂಡು ತಿಂದು ನೋಡಿರಿ. ಮತ್ತು ನಿಮ್ಮ ಮನೆಯೊಳಗೆ ನಿಮ್ಮ ನಿಪ್ಪಟ್ಟು ಹೆಂಗೆ ಬಂದು ಅಂತ ಕಾಸು ನಂಗೆ ಮೆಸೇಜ್ ಮೂಲಕ ತಿಳಿಸ್ರಿ. ಮತ್ತು ನಾನು ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನೋಡೋದ್ರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ತುಂಬ ಧನ್ಯವಾದಗಳು. Thank you so much.